ತಮ್ಗೆಲ್ಲ ತಿಳಿದ ಹಾಗೆ ಮೇ ಏಳನೇ ತಾರೀಕು ನಮ್ಮ ನಮ್ಮ shivamogga ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ನಡೆಯಲಿದೆ. ಈ ಸಮಯದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಾಯ್ತು, ಸಾರ್ವಜನಿಕರಾಯ್ತು, ನಾವು ಅಧಿಕಾರಿಗಳಾಯ್ತು, ಒಂದು ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡದೆ ಒಳ್ಳೆ ರೀತಿಯಿಂದ ನಮ್ಮ ಚು- ಚುನಾವಣೆ ಮಾಡ್ಬೇಕಂತ ಹೇಳಿ ನಾನು ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ತಾವು ನೀತಿ ಸಂಹಿತೆ ವೈಲೇಷನ್ ಆಗ್ತಾ ಇರೋದು ಕಂಡು ಬಂದ್ರೆ, ತಮ್ಮ ಲೊಕೇಶನ್ ಅಲ್ಲಿ ಯಾರು ದುಡ್ಡು ಹಂಚ್ತಾ ಇದ್ದಾರೆ ಅಥವಾ ಜಾತಿ ಧರ್ಮ ಇದ್ರ ಆಧಾರದ ಮೇಲೆ ಮತ ಕೇಳ್ತಾ ಇದ್ದಾರೆ, ಕೆಲವು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ಅದನ್ನ ತಾವು ಒನ್ ನೈನ್ ಫೈವ್ ಜೀರೋಗೆ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡೋದ್ ಮುಖಾಂತರ ನಮಗೆ ಇನ್ಫಾರ್ಮ್ ಮಾಡ್ಬೋದು. ನಾವು ಅದನ್ನ ಕೂಡಲೇ ಅದನ್ನ ಗಂಭೀರವಾಗಿ ಪರಿಗಣಿಸಿ ಅದರ ಮೇಲೆ ನಾವು ಕ್ರಮ ತೆಗೆದುಕೊಳ್ತೀವಿ. ಅದೇ ರೀತಿಯಲ್ಲಿ ತಮ್ಮ ಮನೆಯಲ್ಲೇ ಇದ್ಕೊಂಡು ಅಥವಾ ತಾವು ಎಲ್ಲೇ ಸಹಿತ ಕೋಡ್ ಆಫ್ ಕಂಡಕ್ಟ್ ವೈಲೇಷನ್ ಆಗ್ತಾ ಇದೆ ಅನ್ನೋದನ್ನ ತಾವು ಕಂಡು ಬಂದಲ್ಲಿ ಸಿ ವಿಜಿಲ್ ಆಪ್ ಮೂಲಕ ತಮ್ಮ ಫೋನಲ್ಲಿ ಅದನ್ನ ಇನ್ಸ್ಟಾಲ್ ಮಾಡ್ಕೊಂಡು ಆ ಫೋನ್ ಮುಖಾಂತರ ಫೋಟೋ ಮತ್ತು ವಿಡಿಯೋಸ್ ಅನ್ನ ಅಪ್ಲೋ ಅಪ್ಲೋಡ್ ಮಾಡಿ ತಮ್ಮ ಲೊಕೇಶನ್ ಅನ್ನು ಸಹಿತ ಅದರಲ್ಲಿ ಶೇರ್ ಮಾಡಿಕೊಂಡು ತಾವು ಈ ಕಂಪ್ಲೇಂಟ್ಸ್ ಅನ್ನ ಕೊಡ್ಬೋದಾಗಿರುತ್ತದೆ. ಇದನ್ನ ಬಹಳ ಸುಲಭವಾಗಿ ಎಲ್ಲರೂ ಮಾಡ್ಬೋದು. ಅದಕ್ಕೂ ಸಹಿತ ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ ಅವರು ಬಂದು ಅದ್ ನಿಮ್ದು ಏನೇ ಸಮಸ್ಯೆ ಇದ್ರು, ಯಾವುದೇ ಉಲ್ಲಂಘನೆ ಆದ್ರೂ ಅದನ್ನ ಸಂಪೂರ್ಣವಾಗಿ ಬಗೆಹರಿಸ್ತಾರೆ. ಅದೇ ರೀತಿ ನಾನು ಯಾವುದೇ ಆಮಿಷಕ್ಕೆ ಒಳಗಾಗದೆ ಇದ್ದಂಗೆ ಹಣ, ಮದ್ಯ ಅಥವಾ ಬೇರೆ ಜಾತಿ ಧರ್ಮ ನೋಡ್ಕೊಂಡು ಮತ ಹಾಕಲ್ಲ. ತಾವು ಸಹಿತ ಅದೇ ರೀತಿ ಯಾವುದೇ ಒಂದು ಆ, ಬಯಾಸ್ ಇಟ್ಕೊಳ್ಳಾರ್ದೆ ತಾವು ಮತ ಹಾಕಿ ಒಳ್ಳೆ ಅಭ್ಯರ್ಥಿಯನ್ನ ಆಯ್- ಆಯ್- ಆಯ್ಕೆ ಮಾಡೋಣ. ನಮ್ಮ shivamogga ಜಿಲ್ಲೆಯ ಮತ್ತು shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಗೆ ನಾವೆಲ್ಲರೂ ನಾವು ಜೊತೆಗೆ ಕೆಲಸ ಮಾಡೋಣ ಅಂತ ಹೇಳ್ತೀನಿ. ನಾನು ಮತದಾನ ಹಾಕ್ತೀನಿ, ತಾವು ಮತದಾನ ಮಾಡಿ, ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡೋಣ. ಹೋದ ಬಾರಿ ಶೇಕಡ ಎಪ್ಪತ್ತಾರರಷ್ಟು ಮತದಾನ ನಮ್ಮ shivamogga ಆ, ಲೋಕಸಭೆಯಲ್ಲಿ ಆಗಿತ್ತು. ಅದನ್ನ ಕ್ರಾಸ್ ಮಾಡಿ ಈ ಸತಿ ನೈಂಟಿ ಪರ್ಸೆಂಟ್ ಗಿಂತ ಜಾಸ್ತಿ ನಾವು ಮತದಾನ ಮಾಡೋಣ ಅಂತ ಹೇಳಿ ನಾ ಎಲ್ರಿಗೂ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಾವು ಮತದಾನ ಮಾಡೋಣ, ದೇಶದ ಹೆಮ್ಮೆಯ ಪಾಲ್ದಾರ ಆಗೋಣ ಅಂತ ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ.